ಅಂತ ನಾನು ಕಂಪ್ಲೀ ಈಗಲೂ ನಾನು ಇವತ್ತು ನಾನು ನಿಮ್ಮ ಜೊತೆ ಕೂತ್ಕೊಂಡು ಇಂಟರ್ವ್ಯೂ ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ರಾತ್ರಿನೂ ನಾನು ದಿಂಬಲ್ಲಿ ಮಲಗಿದಾಗ ಒಂದಷ್ಟು ಅರ್ಧ ಮುಕ್ಕಾಲು ಗಂಟೆ ಹತ್ತಿಲ್ಲ ಅಂದರೆ ಈ ಒಂದು ವಿಚಾರ ಯೋಚನೆ ಮಾಡಿಬಿಟ್ಟು ನನಗೆ ಜ ಯಾಕೆ ಹಿಂಗಾಗಿದೆ ಅಂತ ಆ ಗಾಯ ಹಿಂಗೇ ಕಾಯಿಯಾಗಿದೆ ನನಗೆ. ಅಂದರೆ ಆ ಗಾಯದಲ್ಲಿ ಇನ್ನೂ ನನ್ನ ಮನಸ್ಸಲ್ಲಿ, ನನ್ನ ಹೃದಯದಲ್ಲಿ ರಕ್ತ ಸುರಿತಾ ಇದೆ.
ಓಕೆ.
ಅಷ್ಟು ಮೆಂಟಲ್ ಟ್ರಾಮಾ ಇದೆ ನನಗೆ ಇವತ್ತೂ ಈ ಪ್ರಾಬ್ಲಮಿಂದ.
ನಿಮ್ಮ ಮನೇಲಿ ಅಪ್ಪ, ಅಮ್ಮ, ಹಸ್ಬೆಂಡ್ ಎಲ್ಲ ಆ ಟೈಮಲ್ಲಿ ಯಾವ ಥರ ನಿಮ್ಗೆ ಸಪೋರ್ಟ್ ಮಾಡಿದ್ರು? ನೀವು ಹೊರಗೆ ಬಂದಾಗ ಆ ಜಗತ್ತೇ ಬೇರೆ, ಇದೇ ಜಗತ್ತೇ ಬೇರೆ. ಹೇಗೆ ನಿಮ್ಮನ್ನ ಮತ್ತೆ ರೆಡಿ ಮಾಡಿದ್ರು, ಮತ್ತೆ ನಿಮ್ಮನ್ನ ಈ ಲೆವೆಲಿಗೆ ತಂದಿದ್ದು ಹೇಗೆ ಅಂತ ಅವ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ನನ್ನ ಪ್ರಾರ್ಥನೆಗಳು ಆ್ಯಂಡ್ ನನ್ನ ಗಂಡನ ಇಡೀ ಪರಿವಾರದ ಸಪೋರ್ಟು ಮತ್ತು ನನ್ನ ಲಾಯರ್ ಅಶ್ಮತ್ ಪಾಷಾ ಸರ್ ಅವರ ಸಪೋರ್ಟು. ಮುಜುಗರದಲ್ಲಿ ಮೂರ್ನಾಲ್ಕು ವರ್ಷ ಆ ಬಾಳು, ಇವಾಗಂತೂ ಕೇಸು ಸುಳ್ಳಂತ ಡಿಕ್ಲೇರ್ ಆಗಿ ಬಿದ್ದೋಗಿದೆ.
ಹ್ಮ್.
ಸೊ ಈಗ ತಲೆ ಎತ್ತಿ ತಿರ್ಗಾ ನಾನು ಓಡಾಡ್ಬೋದು. ಬಟ್ ನಾನು ಎಲ್ಲೇ ಹೋದರೂ ಜನರು ನನಗೊಂದು ಡೌಟಲ್ಲಿ ಕಂಡದು, ಡೌಟಲ್ಲಿ ನೋಡೋದು, ಇವಳು ಇಂಥವಳು, ಇವಳು ಇವಳಿಂದ ದೂರ ಇರಿ, ಇವಳು ಹಿಂಗೆಲ್ಲ ಕ್ರೈಮ್ ಮಾಡಿದಾಳೆ, ಇವಳು ಇನ್ವಾಲ್ವ್ಮೆಂಟ್ ಇದೆ ಅಂತ ಒಂದು ಡೌಟಲ್ಲಿ ಜನ ನೋಡೋದು.
ಹ್ಮ್. ಹ್ಮ್.
ಇನ್ನು ಕೆಲವೊಬ್ಬರು ಜನರಿಗೆ ನಮ್ಮ ದೇಶದಲ್ಲಿ ಲಾನೇ ಗೊತ್ತಿಲ್ಲ.
ಹ್ಮ್.
ಒಂದು ಸಸ್ಪೆಕ್ಟ್ ಆದ್ರೂ ಒಂದು ಡೌಟ್ ಇದ್ರು, ಇವಾಗ ಸಪೋಸ್ ನಿಮ್ಮ ಬ್ರದರು ನಿಮ್ಮ ಸಿಸ್ಟರು ಒಂದು ಸಂಪೂರ್ಣ ತಪ್ಪು ಮಾಡಿರ್ತಾರೆ, ಬಟ್ ನೀವು ಅವ್ರ ಜೊತೆ ಟಚ್ಚಲ್ಲಿರ್ತೀರ, ನಿಮ್ಮ ಮೇಲೆ ಡೌಟ್ ಇದ್ರೂ ನೀವು ಅರೆಸ್ಟ್ ಆಗೋಗ್ತೀರಮ್ಮ.
ಹ್ಮ್. ಹ್ಮ್. ಹೌದು.
That is how law works.
Hmm.
Because ನಾಳಿದ್ದ ದಿನ ನಿಮಗೆ ಅರೆಸ್ಟ್ ಮಾಡಿಲ್ಲ ಅಂದರೆ ಅವ್ರು ಮಾಡಿರೋದಕ್ಕೆ ಇವ್ರಿಗೆ ಅರೆಸ್ಟ್ ಮಾಡಿದಾರಂತ ಆ ಥರ ಉಲ್ಟಾ ಹೊಡಿಬಹುದಂತ ಆ ಡೌಟ್ ಇದ್ರೂ ನಿಮ್ಮನ್ನು ಅರೆಸ್ಟ್ ಮಾಡಿಬಿಡ್ತಾರೆ.
ಹ್ಮ್.
ಆಮೇಲೆ ನೀವು ಬೇಲಲ್ಲಿ ಆಚೆ ಬರ್ತೀರಾ.
ಹ್ಮ್.
ಸೊ ನಿಮಗೆ ಡೌಟಲ್ಲಿ ಅರೆಸ್ಟ್ ಮಾಡಿದ್ರೆ ನೀವು ಆರೋಪಿ ಆಗಿರ್ತೀರ.
ಹ್ಮ್.
ಬಟ್ ನಮ್ಮ ಕಂಟ್ರಿನಲ್ಲಿ ಆರೋಪಿನಾನೇ ಅಪರಾಧಿ ಅಂತ ಎಲ್ಲರೂ ಅನ್ಕೊಂಡ್ಬಿಡ್ತಾರೆ.
ಹ್ಮ್.
ಇವ್ರು ಜೈಲಿಗೆ ಹೋಗಿದ್ದಾರೆ ಅಂದರೆ ಖಂಡಿತ ಇವ್ರು ಕ್ರೈಮ್ ಮಾಡಿದ್ದಾರೆ, ಕ್ರೈಮ್ ಮಾಡದೆ ಇವ್ರು ಯಾಕೆ ಹೋಗ್ತಾರೆ?
ಹ್ಮ್. ಹ್ಮ್.
ಒಂದು ಸಸ್ಪೆಕ್ಟ್ ಆ ಸಸ್ಪೆಕ್ಟ್ ಆಗಿದ್ರು ನೀವು, ನನ್ನ ಅತ್ಯುತ್ತಮ ದೊಡ್ಡ ತಪ್ಪು ಏನಂದರೆ ತಪ್ಪು ಜನರ ಜೊತೆ ನಾನು ಗೆಳೆತನ ಮಾಡಿದ್ದು.
ಹ್ಮ್.
ಅದೇ ನಮ್ಮ ನನ್ನ ಅತ್ಯುತ್ತಮ ಅತ್ಯುತ್ತಮ ದೊಡ್ಡ ತಪ್ಪಾಗಿತ್ತು.
ಹ್ಮ್.
ಆ್ಯಂಡ್ ಆ ತಪ್ಪಿಗೆ ನಾನು ತುಂಬ ದೊಡ್ಡ ಬೆಲೆನೇ ಕಟ್ಟೆ ಕಟ್ಟಿದೆ.
ಹ್ಮ್.
ರಕ್ಷಾಬಂಧನಲ್ಲಿ ರಾಖಿ ಕಟ್ತಾ ಇದ್ದೆ ನಾನೊಬ್ಬನಿಗೆ, ಅವನಿಗೆ ರಾಖಿ ಬ್ರದರ್ ಇವನು, ನನ್ನ ರಕ್ಷಾಬಂಧನ್ ರಾಖಿ ಬ್ರದರ್ ಅಂತ.
ಹ್ಮ್.
ಒಂದೇ ತಟ್ಟೆನಲ್ಲೇ ತಿನ್ನೋದು ನಾವು, ನಾನು ಆ ದಡಿಯ.
ಹ್ಮ್. ಹ್ಮ್.
ಅವ್ನು ನನಗೆ ಅವ್ನಿಗೆ ನಾನು ಸಹಾಯ ಮಾಡಿದೆ ರಿಯಲ್ ಎಸ್ಟೇಟಲ್ಲಿ ಬೆಳೀಲಿಕ್ಕೆ, ಲಕ್ಷಾಂತರ ರೂಪಾಯಿ ಕಷ್ಟಪಟ್ಟರೆ ನನ್ನ ದುಡ್ಡು ನಾನು ಕೊಟ್ಬಿಟ್ಟು.
ಹ್ಮ್.
ಸೊ ತಿರ್ಗಾ ತಿರ್ಗಾ ನಾನು ನನ್ನ ದುಡ್ಡು ರಿಟರ್ನ್ ಕೇಳ್ತಾ ಇದ್ದೀನಿ, ಕೊಡು, ಇಷ್ಟು ದಿನ ಆಯ್ತಲ್ಲ ಸಾಕು ನನ್ನ ಅಮೌಂಟು ರಿಟರ್ನು, ನಾನು ಬರೀ ಅದು ಟೆಂಪ್ರವರಿ ಕೊಟ್ಟೆ ನಿನಗೆ.
ಹ್ಮ್.
ಏಕವಚನದಲ್ಲಿ ಮಾತಾಡೋದು, ಮನುಷ್ಯ ಟೋಟಲಿ ಚೇಂಜ್ ಆಗೋದ ಹಣ ತಗೊಂಡಾದ್ಮೇಲೆ.
ಹ್ಮ್.
ಕೊಡ್ತೀನಿ, ಎಲ್ಲೇ ಹೋಗ್ತೀನಿ, ಇನ್ನು ತಿಂದ್ಬಿಡ್ತೀನಾ, ಇನ್ನು ನೀನು ಸತ್ತೋಗ್ತೀಯಾ ಅಥವಾ ನಾನು ಸತ್ತೋಗ್ತೀನಾ, ಇನ್ನು ನೀನು ಕೊಡ್ತೀನಿ ನಿನ್ನ ದುಡ್ಡು, ದಟ್ ನೋಡು ಫಸ್ಟ್ ನೆಟ್ಟಿಗೆ ಮಾತಾಡು ಅಂತ ನನಗೂ ಅವನಿಗೆ ಆರ್ಗ್ಯುಮೆಂಟೇ ಆಗೋಗಿತ್ತು.
ಹ್ಮ್. ಹ್ಮ್. ಹ್ಮ್.
ಅವನು ಈ ಒಂದು ಕೇಸಲ್ಲಿ ಫಸ್ಟು ಸಿಕ್ಕಿ ಬೀಳ್ತಾನೆ.
ಹ್ಮ್.
ಮೀಡ್ಯಾದಲ್ಲೆಲ್ಲ ಸಂಜನಾ ಆತ್ಮೀಯ, ಸಂಜನಾ ಆತ್ಮೀಯ ಅಂತ ಬರುತ್ತೆ. ಅವಾಗ ನಾನು ಆತ್ಮೀಯ ಎಲ್ಲ ಇಲ್ಲ, ಹೌದು ನನ್ನ ರಕ್ಷಾಬಂಧನ್ ಬ್ರದರ್ ಅವನು, ನನಗೆ ಪರಿಚಯ ಇದ್ದವನೇ ಅಂತ ಬರುತ್ತೆ.
ಹ್ಮ್. ಹ್ಮ್.
ಅದಾದಮೇಲೆ ಅವನ ಬಾಯಿ ಮಾತು, ಅವನಿಗೆ ಸಿಕ್ಕಿದ ಚಾನ್ಸ್ ಬಿಡಬಾರ್ದು, ಹೇಗಾದರೂ ನಾನು ಇವಳಿಗೆ ಸಾಲ ಕೊಡಬೇಕು ಆ್ಯಂಡ್ ಇವಳಿಂದ ನನಗೆ ಪ್ರೆಷರ್ ಇದೆ, ಇವಳ ದುಡ್ಡು ನಾನು ರಿಟರ್ನ್ ಮಾಡಬೇಕು, ಸಿಕ್ಕಿದ ಚಾನ್ಸ್ ಬಿಡಬಾರ್ದು, ಸಂಜನಂಗೂ ಈ ಕೇಸಲ್ಲಿ ಎಳ್ದು ಮುಳುಗಿಸ್ಬಿಡೋಣ ಅಂತ ಬಾಯಿ ಮಾತಲ್ಲೂ ಅವ್ನು ನನ್ನ ವಿರುದ್ಧ ಪ್ರೂಫ್ ಕೊಡ್ತಾನೆ.
ಹ್ಮ್. ಹ್ಮ್. ಹ್ಮ್.
ಆ್ಯಂಡ್ ಅವನೇ ಅವನೇ ಬಂದ್ಬಿಟ್ಟು ನನ್ನ ಮನೆ ಹತ್ರ ಮಾಜಿರ್ ಮಾಡಿಸ್ಬಿಟ್ಟು ನಮ್ಮ ಮನೆಯೆಲ್ಲ ತೋರಿಸಿದ್ದು ಇಲ್ಲಿ ಬದುಕ್ತಾ ಇದ್ದಾರೆ ಅಂತ.
ಹ್ಮ್. ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.